ಇವಳ ಹೆಸರು ಚೇಸಿ ಪಾಯಿಂಟರ್ ಅಂತ. ಪೊಲೀಸರಿಗೆ ಕಾಲ್ ಮಾಡ್ತಾಳೆ, ನನ್ನ ಗಂಡನ ಯಾರೋ ಶೂಟ್ ಮಾಡ್ಬಿಟ್ಟಿದ್ದಾರೆ ಅಂತ. ಪೊಲೀಸರು ಇಮಿಡಿಯೇಟ್ಲಿ ಇವಳು ಹೇಳಿ ಜಾಗಕ್ಕೆ ಬರ್ತಾರೆ.
My husband, he went to go help me. My Jeep is stuck in the back.
ಪೊಲೀಸರಿಗೆ ಈಕೆ ಹೇಳ್ತಿದ್ದಾಳೆ, ನನ್ನ ಹಸ್ಬೆಂಡು ಕಾರ್ನರ್ ಅಲ್ಲಿ ಒಂದು ಜೀಪ್ ನ ಒಳಗಡೆ ಸತ್ತು ಬಿದ್ದಿದ್ದಾರೆ, ಯಾರು ಅವರ ತಲೆಗೆ ಶೂಟ್ ಮಾಡಿಬಿಟ್ಟಿದ್ದಾರೆ ಅಂತ. ಪೊಲೀಸರು ಇವಳ ಕೈ ಮೇಲೆ ಬಿದ್ದಿರುವ ರಕ್ತದ ಗುರುತುಗಳನ್ನೆಲ್ಲ ಗಮನಿಸಿ ಫೋಟೋ ತಗೊಳ್ತಾರೆ. ಈ ಚೇಸಿ ಪಾಯಿಂಟರ್ ತನಗಿಂತ 18 ವರ್ಷ ದೊಡ್ಡವರಾದ ಬಾಬ್ ಪಾಯಿಂಟರ್ ಅನ್ನ ಮದುವೆ ಆಗಿರ್ತಾಳೆ. ಈಗ ಈ ಬಾಬ್ ಸತ್ತೋಗಿದ್ದಾರೆ ಅಂತ ಚೇಸಿ ಹೇಳ್ತಿದ್ದಾಳೆ. ಪೊಲೀಸರು ಹೇಗಾಯ್ತು, ಏನಾಯ್ತು ಅಂತ ಕೇಳ್ತಿದ್ದಾರೆ.
What happened?
I heard a shot, and the Jeep started rolling, and I didn't see anything, and I saw a shadow. That's all I saw.
No,
Tell him
ಇವಳು ಹೇಳ್ತಾಳೆ, ನನ್ಗೇನಾಯ್ತು ಅಂತ ಗೊತ್ತಿಲ್ಲ, ಬಟ್ ಗನ್ ಶಾಟ್ ಮಾತ್ರ ನನಗೆ ಕೇಳಿಸ್ತು, ಯಾರೊಬ್ಬನ್ ಶೂಟ್ ಮಾಡ್ಬಿಟ್ರು, ಅವರ ನೆರಳು ಮಾತ್ರ ನನ್ ಕಾಣಿಸ್ತು ಅಂತ. ಬಟ್ ಇವಳು ಸೊಣ್ಣಾರಿ ತರ ಆಕ್ಷನ್ ಮಾಡ್ಕೊಂಡು ಎಕ್ಸ್ಪ್ಲೈನ್ ಮಾಡ್ತಿರೋದು ನೋಡಿ ಪೊಲೀಸರಿಗೆ ಡೌಟ್ ಬರ್ತಿದೆ, ಇವಳು ಗಾಬ್ರಿಗೆ ಜೆನ್ಯೂನ್ ಆಗಿ ಹಿಂಗ ಆಡ್ತಿದ್ದಾಳಾ ಅಥವಾ ಒಳಮರ್ಮ ಬೇರೇನಾದ್ರೂ ಇದೆಯಾ ಅಂತ. So ladies and gentlemen, this is the case of Stacy and Bobby. Bobby Pointer fire fighter ಆಗಿ ಕೆಲಸ ಮಾಡ್ತಿರ್ತಾರೆ. ತುಂಬಾ ಒಳ್ಳೆಯ ವ್ಯಕ್ತಿ, ಯಾರ ಜೊತೆನೂ ಕಿತ್ತಾಟಗಳಿಲ್ಲ. ಫೈರ್ ಫೈಟಿಂಗ್ ಡಿಪಾರ್ಟ್ಮೆಂಟ್ ನಲ್ಲಿ ಇವರು ಕ್ಯಾಪ್ಟನ್ ಆಗಿದ್ರು. ಮೊದಲ ಮದುವೆ ಏಮಿ ಜೊತೆ, 19 ವರ್ಷಗಳ ಸಂಸಾರ, ಎರಡು ಮಕ್ಕಳು ಕೂಡ ಇದ್ರು. ಮೊದಲ ಮದುವೆ ಆಗಿ 18-19 ವರ್ಷಗಳ ನಂತರ ಬಂದವಳು ಈ ಚೇಸಿ. ಚೇಸಿ ಫಸ್ಟ್ ಟೈಮ್ ಬಾಬಿನ ಮೀಟ್ ಮಾಡಿದಾಗ ಆಕೆಗೆ 20 ವರ್ಷ. ಇವಳು ನರ್ಸ್ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ಲು. ಪಾರ್ಟ್ ಟೈಮ್ ನಲ್ಲಿ ಕೇಕ್ ತಯಾರಿ ಮಾಡ್ತಿದ್ಲು. ಮ್ಯೂಚುವಲ್ ಫ್ರೆಂಡ್ ಇವರಿಬ್ಬರನ್ನ ಭೇಟಿ ಮಾಡಿಸಿರ್ತಾರೆ. 18 ವರ್ಷಗಳ ಏಜ್ ಗ್ಯಾಪ್ ಇದ್ರೂ ಸಹ ಇಬ್ರಿಗೂ ಲವ್ ಅಂಕುರ ಆಗ್ಬಿಡುತ್ತೆ. ಸೊ ಬಾಬಿ 20 ವರ್ಷದ ಹುಡುಗಿಗೆ ಜಾಸ್ತಿ ಗಮನ ಕೊಡೋಕ್ ಶುರು ಮಾಡಿದ್ರು. ಇವರ ಮದುವೆ ಮುರಿದು ಬೀಳ್ತಾ ಇತ್ತು. ಸೊ 19 ವರ್ಷದ ಮದುವೆಗೆ ತಿಲಾಂಜಲಿ ಇಟ್ಟು ಈಕೆಯನ್ನ 2 ವರ್ಷಗಳ ನಂತರ ಮದುವೆ ಆದ್ರು. ಇವರಿಬ್ಬರಿಗೆ ಒಂದು ಮಗು ಕೂಡ ಆಗೋಯ್ತು. ಮದುವೆ ಆದ ಮೇಲೆ ಇವರು ಚೇಸಿಯ ಹೋಮ್ ಟೌನ್ಗೆ ಶಿಫ್ಟ್ ಆದ್ರು. ಮದುವೆಯಾಗಿ 7 ವರ್ಷಗಳ ನಂತರ, ಅಂದ್ರೆ ಸೆಪ್ಟೆಂಬರ್ 9, 2016ನೇ ಇಸವಿಯಲ್ಲಿ ಬಾಬಿ ಸತ್ತು ಹೆಣವಾಗಿ ಬಿದ್ದಿದ್ರು. ನನ್ ಗಂಡ ಸತ್ತೋಗಿದ್ದಾರೆ ಅಂತ ಪೊಲೀಸರಿಗೆ ವಿಷಯ ತಿಳಿಸಿದ್ದು ಇದೇ ಚೇಸಿ. ಪೊಲೀಸರು ಇಮಿಡಿಯೇಟ್ಲಿ ಸ್ಥಳಕ್ಕೆ ಬಂದ್ರು. ಇದು ಒಂದು ಮಣ್ಣಿನ ರಸ್ತೆ ಆಗಿತ್ತು. ರೈತರುಗಳು ತಮ್ಮ ಹೊಲಕ್ಕೆ ಹೋಗ್ಲಿಕ್ಕೆ ಮಾಡ್ಕೊಂಡಿದ್ದ ಮಣ್ಣಿನ ರಸ್ತೆ. ಪೊಲೀಸರಿಗೆ ಇಮಿಡಿಯೇಟ್ಲಿ ಡೌಟ್ ಶುರುವಾಯ್ತು. ಬಾಬಿ ರೈತ ಅಲ್ಲ, ಫೈರ್ ಡಿಪಾರ್ಟ್ಮೆಂಟ್ಗೆ ಸೇರಿದವರು. ಹಾಗಿದ್ದ ಮೇಲೆ ಇವರು ರೈತರು ಬಳಸುವ ರೋಡನ್ನ ಯಾಕೆ ಬಳಸಿದ್ರು? ಎನಿವೆ, ಅಲ್ಲಿ ಇವರಿಗೆ ಚೇಸಿ ಕಾಣಿಸಿದ್ಲು. ಇವಳು ಬರೀಗಾಲಿನಲ್ಲಿದ್ಲು, ಕಾಲ್ ತುಂಬಾ ಮಣ್ಣು ಮೆತ್ಕೊಂಡಿತ್ತು, ಕೈ ತುಂಬಾ ರಕ್ತ ಆಗಿತ್ತು.
Tell us what happened.
ಪೊಲೀಸರು ಕೇಳಿದ್ರು, ಹೇಳಮ್ಮಿ ಏನಾಯ್ತು?
I heard a shot, and the Jeep started rolling, and I didn't see anything, and I saw a shadow. That's all I saw.
ಇವಳು ಹೇಳಿದ್ಲು, ಯಾರೋ ನನ್ನ ಗಂಡನ ತಲೆಗೆ ಶೂಟ್ ಮಾಡಿದ್ರು, ಅಲ್ಲಿಂದ ಜೀಪ್ ಸ್ಟಾರ್ಟ್ ಆಗಿ ಜೀಪ್ ಮುಂದಕ್ಕೆ ಕೊಂಡೋಯ್ತು, ಅಷ್ಟೇ ನನಗೆ ಗೊತ್ತಾಗಿತ್ತು. ನಾನು ಒಂದು ನೆರಳನ್ನ ನೋಡಿದೆ, ಬೇರೆ ಇನ್ನೇನು ಕಾಣಿಸ್ಲಿಲ್ಲ ನನಗೆ ಅಂತ. ಇವಳು ಸಿಕ್ಕಿದ್ಲಲ್ಲ, ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಇನ್ವೆಸ್ಟಿಗೇಟರ್ಸ್ಗೆ ಇವಳ ಜೀಪ್ ಸಿಕ್ತು. ಆ ಜೀಪ್ನ ಒಳಗಡೆ ರಕ್ತ ಸಿಕ್ತವಾದ ಒಂದು ಬಾಡಿ ಇತ್ತು. ಆ ಬಾಡಿ ಬಾಬಿದು ಅಂತ ಕನ್ಫರ್ಮ್ ಆಯ್ತು. ಅವರ ತಲೆಗೆ ಯಾರೋ ಶೂಟ್ ಮಾಡಿದ್ರು, ಆದ್ರೆ ಅವರು ಯಾರ ಜೊತೆನೂ ಫೈಟ್ ಆಡಿದ ಮಾರ್ಕ್ಗಳು ಅಲ್ಲಿ ಕಾಣ್ಲಿಲ್ಲ. ಬಟ್ ಈ ಕತ್ತೆ ತಿಮ್ಮಿ ಹೇಳಿದ್ದೇನು, ಯಾರೋ ಒಬ್ಬ ಕತ್ಲೆಲಿ ಬಂದು ನನ್ನ ಗಂಡನ್ ಶಾಟ್ ಮಾಡ್ಬಿಟ್ಟ ಅಂತ. ಹತ್ರ ಸಡನ್ ಆಗಿ ಯಾರಾದ್ರೂ ಬಂದ್ರೆ ಆತನ ಜೊತೆ ಫೈಟ್ ಮಾಡಿದ ಸ್ವಲ್ಪನಾದ್ರೂ ಮಾರ್ಕ್ಗಳಿರ್ಬೇಕಲ್ಲ, ಅದ್ಯಾವುದು ಮಾರ್ಕ್ಗಳಿಲ್ಲ.
ಈ ಕಡೆ ಈ ಚೇಸಿ ಪೊಲೀಸರಿಗೆ ತನ್ನ ಗಂಡ ಹೇಗೆ ಸತ್ರು ಅಂತ ಹೇಳಿ ಕೊಲೆಯನ್ನ ಸಾಲ್ವ್ ಮಾಡಿಸೋದು ಬಿಟ್ಟು ನನ್ನ ಗಂಡ ಮತ್ತೆ ನನ್ನ ನಡುವಿನ ಸಂಬಂಧ ಹೇಗೆ ಅಧ್ವಾನ ಆಗ್ತಿತ್ತು ಅಂತ ಎಕ್ಸ್ಪ್ಲೈನ್ ಮಾಡ್ತಿದ್ಲು.
We've been having problems.
So Chasey ಹೇಳ್ತಿದ್ಲು, ನಂದು ನನ್ನ ಗಂಡಂದು ಸಂಬಂಧ ನೆಟ್ಟಗಿರ್ಲಿಲ್ಲ, ಅದನ್ನ ನೆಟ್ಟಗೆ ಮಾಡ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಯಾವುದೋ ಒಂದು ಅಂಗಡಿ ಇತ್ತು, ಅಲ್ಲಿಗೆ ಬಾ ಡಿಸ್ಕಸ್ ಮಾಡೋಣ ಅಂತ ಕರೆದೆ, ಆಗ ಈ ತರ ಎಡ್ವಟ್ಟಾಗೋಯ್ತು ಅಂತ. ಪೊಲೀಸರ Samshaya ಜಾಸ್ತಿ ಆಗೋಯ್ತು. ಅಲ್ಲಿ ಗಂಡ ಸತ್ತು ಬಿದ್ದಿದ್ದಾರೆ, ಅದರ ಬಗ್ಗೆ ಮಾತಾಡೋದು ಬಿಟ್ಟು ಇವಳು ಇವಳ ಸಂಬಂಧ ನೆಟ್ಟಗಿರ್ಲಿಲ್ಲ ಅಂತ ಯಾಕೆ ಹೇಳ್ತಿದ್ದಾಳೆ ಅಂತ ಅನ್ಸೋಕ್ ಶುರುವಾಯ್ತು. ಸರಿ, ಸಂಬಂಧ ನೆಟ್ಟಗಿರ್ಲಿಲ್ಲ, ಅದನ್ನ ನೆಟ್ಟಗ್ ಮಾಡ್ಕೊಳ್ಳೋಣ ಅಂತ ಯಾವುದೋ ಒಂದು ಅಂಗಡಿಗೆ ಕರೆದೆ, ಬಟ್ ಈ ಸೊಟ್ಟ ರಸ್ತೆಗೆ ಯಾಕೆ ಕರೆದೆ ನಿನ್ ಗಂಡನ್ನ ಅಂತ ಕೇಳ್ತಾರೆ ಪೊಲೀಸ್ನವರು. ಆಗ ಚೇಸಿ ಹೇಳ್ತಾಳೆ, ನಾನು ಮೇನ್ ರೋಡ್ನಲ್ಲಿ ಬರ್ತಿರ್ಬೇಕಾದ್ರೆ ದಾರಿ ಮಿಸ್ ಆಗೋಯ್ತು, ಅದಕ್ಕೋಸ್ಕರ ಈ ಸೊಟ್ಟ ರಸ್ತೆಯನ್ನ ತಗೊಂಡೆ, ಇಲ್ಲಿ ನನ್ನ ಗಾಡಿ ಕೆಸರಿನಲ್ಲಿ ಸಿಕ್ಕಾಕೊಂಡ್ಬಿಡ್ತು, ಸೊ ಹೆಲ್ಪ್ ಮಾಡು ಅಂತ ಗಂಡನಿಗೆ ಕಾಲ್ ಮಾಡಿ ಇಲ್ಲಿಗೆ ಕರೆದೆ.
I missed my last one.
Oh, you did?
Yeah.
Okay.
So I never been down this road before.
So Bobby ತಮ್ಮ ಗಾಡಿ ತಗೊಂಡು ಚೇಸಿದು ಜೀಪ್ ಹತ್ರಕ್ಕೆ ಹೋಗ್ಲಿಕ್ಕೆ ಶುರು ಮಾಡಿದ್ರು. ಬಟ್ ರಸ್ತೆ ತುಂಬ ಕಠಿಣವಾಗಿತ್ತು, ಕೆಸರು ತುಂಬಿಕೊಂಡಿತ್ತು, ಗಾಡಿ ಹೋಗ್ಲಿಲ್ಲ. ಅದಕ್ಕೋಸ್ಕರ ಬರಿಗಾಲಿನಲ್ಲಿ ನಡ್ಕೊಂಡು ಬಾಬಿ ಚೇಸಿದು ಜೀಪ್ ಹತ್ರ ಹೋದ್ರು. ಹೋದವ್ರೆ ಚೇಸಿದು ಜೀಪ್ ಒಳಗಡೆ ಕುತ್ಕೊಂಡು ಅದನ್ನ ರಿವರ್ಸ್ ಗೇರ್ಗೆ ಹಾಕಿ ರಿವರ್ಸ್ ತೆಗಿಯೋಕೆ ಟ್ರೈ ಮಾಡಿದ್ರು. ಆಗ ಚೇಸಿಗೆ ಗನ್ ಶಾಟ್ ಕೇಳ್ತಂತೆ, ಅದನ್ನೇ ಅವಳು ಹೇಳಿದ್ಲು. ಸೊ ಚೇಸಿ ಇಮಿಡಿಯೇಟ್ಲಿ ಜೀಪ್ನ ಒಳಗಡೆ ಜಂಪ್ ಮಾಡಿ ಬಾಬಿಯ ತಲೆಯನ್ನ ಹಿಡ್ಕೊಂಡ್ಲು. ಅದಕ್ಕೋಸ್ಕರ ಅವಳ ಕೈಯೆಲ್ಲ ರಕ್ತದ ಕಲೆ ಆಯ್ತು ಅಂತ ಎಕ್ಸ್ಪ್ಲೈನ್ ಮಾಡಿದ್ಲು. ಬಾಬಿಯ ಬಲ ತಲೆಗೆ ಶೂಟ್ ಮಾಡಲಾಗಿರುತ್ತೆ, ಯಾವ ಕಡೆಯಿಂದ ಶೂಟ್ ಮಾಡ್ತು ಅಂತ ಯಾವುದೇ ಕ್ಲೂನ ಕಿಲ್ಲರ್ ಬಿಟ್ಕೊಟ್ಟಿಲ್ಲ. ಪೊಲೀಸರು ಕ್ಲೂಗೋಸ್ಕರ ಚೇಸಿಯನ್ನ ಕತೆ ಮುಂದುವರ್ಸಮ್ಮ ಅಂತ ಹೇಳಿದ್ರು.
There was a man. There's a tall person. That's all I know.
ಯಾರೋ ಒಬ್ಬ ಉದ್ದಕ್ಕಿದ್ದ ವ್ಯಕ್ತಿಯನ್ನ ನಾನು ನೋಡಿದೆ ಅಷ್ಟೇ, ಜೊತೆಗೆ ಡಾರ್ಕ್ ಕಲರ್ ಬಟ್ಟೆಗಳನ್ನ ಹಾಕೊಂಡಿದ್ದ, ನಾನು ಯಾವುದೇ ಗನ್ಗಿನ್ನ ನೋಡ್ಲಿಲ್ಲ, ಅಷ್ಟೇ ನನಗೆ ಗೊತ್ತಿರುವುದು ಅಂತ ಚೇಸಿ ಹೇಳಿದ್ಲು. ಪೊಲೀಸರಿಗೆ ಮತ್ತೆ ಡೌಟ್ ಶುರುವಾಯ್ತು. ಮೊದಲು ನೆರಳು ಮಾತ್ರ ಗೊತ್ತಿದೆ ಅಂದ್ಲು, ಈಗ ಬಟ್ಟೆ ಕಲರ್ ಎಲ್ಲ ಹೇಳ್ತಾಳೆ, ಎಲ್ಲೋ ಏನೋ ಎಡವಟ್ಟಾಗಿದೆ ಅಂತ. ಸೊ ಇವಳ ಮೇಲೆ ಒಂದು ಕೇಸ್ ಹಾಕಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ವಿಚಾರಣೆ ಮಾಡೋಣ ನಿರ್ಧಾರ ಮಾಡಿದ್ರು. ಸೊ ಚೇಸಿ ಮೇಲೆ ಕೇಸ್ ಆಯ್ತು. ಚೇಸಿನ ಈಗ ಕೇಸಿ ಅಂತ ಕರಿಬೇಕಿದೆ, ಯಾಕಂದ್ರೆ ಅವಳ ಮೇಲೆ ಕೇಸ್ ಆಗಿದೆ.
I loved him. I really did love him. We had a lot of issues in our marriage.
Police station ಅಲ್ಲಿ ಕೂಡ ಚೇಸಿ ಅದೇ ಕಥೆಯನ್ನ ಮುಂದುವರ್ಸಿದ್ಲು. ನಮ್ಮಿಬ್ಬರ ರಿಲೇಶನ್ಶಿಪ್ ನಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಜಗಳಗಳಿದ್ವು, ಅದು ಇದು ಅಂತ. ಇದೇ ಜಗಳ ಮುಂದಿಟ್ಕೊಂಡು ಈಕೆ ಕೊಲೆ ಮಾಡ್ಬಿಟ್ಲ ಗಂಡನ್ನ ಅಂತ ಪೊಲೀಸರಿಗೆ ಡೌಟ್ ಹೆಚ್ಚಾಯ್ತು. ಇವರಿಬ್ಬರ ಮದುವೆ ತುಂಬಾ ಚೆನ್ನಾಗಿ ಶುರುವಾಯ್ತು. ಬಟ್ 3 ವರ್ಷದ ನಂತರ ಇಬ್ರು ಕಿತ್ತಾಡ್ಲಿಕ್ಕೆ ಶುರು ಮಾಡಿದ್ರು. ಸಪರೇಟ್ ಸಪರೇಟ್ ಬೆಡ್ರೂಮ್ಗಳಲ್ಲಿ ಮಲ್ಗೋಕ್ ಶುರು ಮಾಡಿದ್ರು. ಜೊತೆಗೆ ಕೇಸಿ ಹೇಳ್ತಿದ್ಲು, ಆತ ತುಂಬಾ ವೈಲೆಂಟು, ನನ್ನ ಜುಟ್ಟು ಹಿಡ್ಕೊಂಡು ಆಗಾಗ ಹೊಡಿತಿದ್ದ ಅಂತ. ಬಟ್ ಮೊದಲನೇ ಹೆಂಡತಿ ಇದನ್ನೆಲ್ಲ ರೆಫ್ಯೂಟ್ ಮಾಡ್ತಾರೆ. ಡಿವೋರ್ಸ್ ಆಗಿದ್ರು ಸಹ ಮೊದಲನೇ ಗಂಡನನ್ನ ಡಿಫೆಂಡ್ ಮಾಡ್ಕೊಳ್ತಾರೆ. 19 ವರ್ಷ ನಾನು ಮದುವೆ ಆಗಿದ್ದೆ, ಒಂದ್ಸಲನೂ ಅವ್ರು ನನ್ನ ಮೇಲೆ ಕೈ ಎತ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಬಟ್ ಚೇಸಿ ಹೇಳ್ತಾರೆ, ನಾನು ನನ್ನ ಗಂಡ ಹೊಡಿತಿದ್ದ ಅಂತ ಯಾರಿಗೂ ಹೇಳಿರ್ಲಿಲ್ಲ, ಯಾಕಂದ್ರೆ ಆತ ಒಳ್ಳೆ ಕೆಲಸದಲ್ಲಿದ್ದ, ಅದನ್ನ ಹಾಳು ಮಾಡೋಕೆ ನನಗೆ ಇಷ್ಟ ಇರಲಿಲ್ಲ. ಈತನ ವೈಲೆಂಟ್ ಬಿಹೇವಿಯರ್ ಗೊತ್ತಾದ್ರೆ ಕೆಲಸದಿಂದ ತೆಗೆದು ಬಿಡ್ತಾರೆ ಅಂತ ನಾನು ಆತನ ಮೇಲೆ ಕನಿಕರದಿಂದ ಯಾರಿಗೂ ಹೇಳಿರ್ಲಿಲ್ಲ ಅಂತ. ಬಟ್ ಇವಳು ಇದನ್ನೆಲ್ಲ ತನ್ನ ಕುಕೃತ್ಯವನ್ನ ಮರೆಮಾಚಲಿಕ್ಕೋಸ್ಕರ ಹೇಳ್ತಿದ್ದಾಳ ಅಂತ ಪೊಲೀಸರಿಗೆ ಡೌಟ್. ಯಾಕಂದ್ರೆ ಮದುವೆಯಾಗಿ ಸ್ವಲ್ಪ ದಿನಗಳ ನಂತರ ಈಕೆ 52 ಕೆಜಿ ವೆಯ್ಟ್ ಅನ್ನ ಕಡಿಮೆ ಮಾಡ್ಕೊಂಡಿದ್ಲು. ಜೊತೆಗೆ ಬೇರೆ ಗಂಡಸರ ಜೊತೆ ಹೊರಗಡೆ ಹೋಗ್ಲಿಕ್ಕೆ ಶುರು ಮಾಡಿದ್ಲು. ಇದು ಬಾಬಿಯ ಟೀನೇಜ್ ಮಗಳಿಗೆ ಗೊತ್ತಾಯ್ತು. ಫೈರ್ ಫೈಟಿಂಗ್ ಡಿಪಾರ್ಟ್ಮೆಂಟ್ ನಲ್ಲಿ ನೈಟ್ ಶಿಫ್ಟ್ಗಳು ಜಾಸ್ತಿ ಇದ್ದಿದ್ರಿಂದ ಬಾಬಿ ನೈಟ್ ಮನೆಗೆ ಬರ್ತಿರ್ಲಿಲ್ಲ. ಚೇಸಿ ಬೇರೆ ಹುಡುಗರನ್ನ ಚೇಸ್ ಮಾಡೋದು ತುಂಬಾ ಈಸಿ ಆಯ್ತು. ನಿನ್ನ ಎರಡನೇ ಹೆಂಡತಿ ನಿನಗೆ ಚೀಟ್ ಮಾಡ್ತಾವಳಪ್ಪ ಅಂತ ಮಗಳು ಹೇಳಿದ ತಕ್ಷಣ ಬಾಬಿಗೆ ಕೋಪ ಬಂತು. ಕೋಪದಲ್ಲಿ ಡಿವೋರ್ಸ್ ಲಾಯರ್ ಹತ್ರ ಹೋಗಿ ಡಿವೋರ್ಸ್ ಪೇಪರ್ ಅನ್ನ ರೆಡಿ ಮಾಡ್ಕೊಂಡ್ರು. ಬಟ್ ಯಾವತ್ತು ಫೈಲ್ ಮಾಡ್ಲಿಲ್ಲ ಡಿವೋರ್ಸ್ ಪೇಪರ್ಸ್ ನ. ಫ್ಯಾಮಿಲಿಯನ್ನ ದೂರ ಮಾಡ್ಲಿಕ್ಕೆ ಅವ್ರಿಗೆ ಇಷ್ಟ ಇರಲಿಲ್ಲ. ಬಟ್ ಇವಳ ಆಟನ ಲೈವ್ ಆಗಿ ರೆಕಾರ್ಡ್ ಮಾಡ್ಕೊಳ್ಬೇಕು ಅಂತ ಹೇಳಿ ಮನೆ ಹೊರಗಡೆ ಒಂದು CCTV camera ಹಾಕ್ಸಿದ್ರು. ಈತ ಕೊಲೆ ಆಗೋಕೆ 12 ದಿನಗಳ ಮುಂಚೆ ಒಂದು ವಿಡಿಯೋ ಕೂಡ ರೆಕಾರ್ಡ್ ಆಗೋಯ್ತು. ಚೇಸಿ ಒಬ್ಬ ಲವರ್ ಮನೆ ಬಾಗಿಲಿಗೆ ಬಂದು ಕಾಲಿಂಗ್ ಬೆಲ್ ಅನ್ನ ಪ್ರೆಸ್ ಮಾಡ್ದ. ಚೇಸಿ ಅವನನ್ನ ಚೇಸ್ ಮಾಡ್ಕೊಂಡು ಆಚೆ ಕರ್ಕೊಂಡು ಹೋಗ್ಬಿಟ್ಲು. ಈಗ ಟೈಮ್ ಸರಿ ಇಲ್ಲ, ಇಲ್ಲಿಗೆ ಬರೋದು ಬೇಡ ನೀನು ಅಂತ. ಬಟ್ ಈ ವಿಚಾರ ಗೊತ್ತಾಗೋಗಿತ್ತು. ಈಗ ಪೊಲೀಸರಿಗೆ ಅರ್ಥ ಆಗ್ಲಿಕ್ಕೆ ಶುರುವಾಯ್ತು, ಇವರಿಬ್ಬರ ಜಗಳಕ್ಕೂ ಈ ಕೊಲೆಗೂ ಏನೋ ಸಂಬಂಧ ಇದೆ ಅಂತ. ಆದ್ರೆ ಏನ್ ಸಂಬಂಧ? ಪೊಲೀಸರಿಗೆ ಕನ್ಫ್ಯೂಸ್ ಮಾಡಿದ ಕೆಲಸ ಮತ್ತೊಂದೇನು ಅಂದ್ರೆ, ಒಂದು ವಾರದ ಮುಂಚೆ ಇವರಿಬ್ರು ಮೆಕ್ಸಿಕೋ ಟ್ರಿಪ್ಗೆ ಹೋಗಿದ್ರು, ಸಂಬಂಧಗಳನ್ನ ಸರಿ ಮಾಡ್ಕೊಳ್ಳೋಣ ಅಂತ. ಹಂಗಿದ್ದಾಗ್ಲೂ ಏನಾಯ್ತು ಅಂತ ಕನ್ಫ್ಯೂಷನ್ ಪೊಲೀಸರಿಗೆ. ನೆನಪಿರ್ಲಿ, ಸೆಪ್ಟೆಂಬರ್ 9ನೇ ತಾರೀಕು ಅವರ ಮರ್ಡರ್ ಆಗಿದ್ದು, ಸೆಪ್ಟೆಂಬರ್ 7ನೇ ತಾರೀಕು ಅವರು ಮೆಕ್ಸಿಕೋದಿಂದ ವಾಪಸ್ ಬಂದು ತನ್ನ ಕೊಲೀಗ್ಸ್ಗೆ ಹೇಳಿದ್ರು, ಯಾರು? ಬಾಬಿ, ಮೆಕ್ಸಿಕೋ ಟ್ರಿಪ್ ಅಧ್ವಾನ ಎದ್ದೋಯ್ತು, ಇನ್ನ ಈ ಮದ್ವೆನಲ್ಲಿ ನಾನು ಸ್ಟೇ ಆಗೋಕ್ಕಾಗೋದಿಲ್ಲ ಅಂತ. ಸೊ ಇದು ಹೇಳಿದ 2 ದಿನಗಳಲ್ಲಿ ಅವರ ಕೊಲೆ ಆಗಿದೆ. ಪೊಲೀಸರಿಗೆ ಸಣ್ಣ ಕ್ಲಾರಿಟಿ ಸಿಕ್ತು ಆ ಟ್ರಿಪ್ ನಲ್ಲಿ ಏನೋ ಆಗಿದೆ ಅಂತ. ಕೊಲೆ ಆದ ದಿನ ಬಾಬಿನ ಮೀಟ್ ಮಾಡೋಕ್ ಬಂದಿದ್ಲು ಚೇಸಿ. ಬರೋಕೆ ಮುಂಚೆ ತನ್ನ ಫ್ರೆಂಡ್ ಮನೆಯಲ್ಲಿದ್ದೀನಿ ಅಂತ ಹೇಳಿದ್ಲು ಪೊಲೀಸರಿಗೆ. ಫ್ರೆಂಡ್ ಹೆಸರು ಮೈಕಲ್ ಗಾರ್ಜಾ ಅಂತ.
Whose house was that?
Michael Garza.
Are you and Michael Garza dating or anything like that? Do y'all have a relationship?
ಇವಳಿಗೆ ಮೈಕಲ್ ಗಾರ್ಜಾ ಜೊತೆ ರಿಲೇಶನ್ಶಿಪ್ ಇತ್ತು. ಇಬ್ರು ಡೇಟ್ ಮಾಡ್ತಿದ್ರು. ಇಬ್ರು ಫೇಸ್ಬುಕ್ ನಲ್ಲಿ ಭೇಟಿಯಾಗಿದ್ರು. ಈ ಮೈಕಲ್ ಗಾರ್ಜಾ ಟ್ರಕ್ ಡ್ರೈವರ್ ಆಗಿದ್ರು. ಒಂದ್ಸಲ ಜೈಲಿಗೆ ಕೂಡ ಹೋಗಿ ಬಂದಿದ್ರು, ಯಾವುದೋ ಇಲ್ಲಿಗಲ್ ಆಗಿ ಟ್ರಕ್ ನೇನೋ ಡ್ರೈವ್ ಮಾಡ್ಬಿಟ್ಟು. ಸೊ ಕಳ್ತನದ ಕೇಸ್ ಇತ್ತು, ಆದ್ರೆ ವೈಲೆಂಟ್ ಆಗಿ ಬಿಹೇವ್ ಮಾಡಿದ್ರು ಅನ್ನುವ ಯಾವುದೇ ಕೇಸ್ ಇರಲಿಲ್ಲ. ಪೊಲೀಸರು ಈಕೆಯನ್ನ ಪ್ರಶ್ನೆ ಮಾಡೋದನ್ನ ಮುಂದುವರ್ಸಿದ್ರು. ಸರಿ, ನೀನು ಹೇಳ್ದೆ ಯಾರೋ ಸ್ಟ್ರೇಂಜರ್ ಬಂದು ಶೂಟ್ ಮಾಡ್ಬಿಟ್ಟ ನನ್ನ ಗಂಡನ್ನ ಅಂತ. ಹಾಗಿದ್ಮೇಲೆ ನಿನ್ ಗಂಡನ ಮಾತ್ರ ಶೂಟ್ ಮಾಡ್ದ, ನಿನ್ನೆ ಯಾಕೆ ಶೂಟ್ ಮಾಡ್ಲಿಲ್ಲ ಆತ? ನೀನೇನೋ ಸುಳ್ಳು ಹೇಳ್ತಿದ್ಯಾ, you are full of crap ಅಂತ ಪ್ರೆಷರ್ ಹಾಕ್ಲಿಕ್ಕೆ ಶುರು ಮಾಡಿದ್ರು ಇವಳ ಮೇಲೆ.
I think you're full of crap. I want to
I'm telling you, I don't know who pulled the trigger.
See, I think you do, and that's the problem.
No, I don't.
Finally ಸತತ 2 ಗಂಟೆಗಳ ಪ್ರಯತ್ನದ ನಂತರ ಆಕೆ ಕೊಲೆಗಾರನ ಹೆಸರನ್ನ ಬಾಯ್ಬಿಟ್ಲು.
Who killed your husband? Who shot Robert? Can you say that louder for me, please?
Mikey alias Michael ಅಂದ್ರೆ ಚೇಸಿಯ ಚಿನ್ನು ಬಂಗಾರ. ಈಗ ಈ ಚೇಸಿ ತಾನ್ ಸಿಕ್ಕಾಕೊಂಡ್ಬಿಡ್ತೀನಿ ಅಂತ ತನ್ನೆಲ್ಲ ತಪ್ಪುಗಳನ್ನ ತನ್ನ ಚಿನ್ನು ಬಂಗಾರದ ಮೇಲೆ ಹಾಕೋಕ್ ಶುರು ಮಾಡಿದ್ಲು.
I didn't want to. I wanted him to know what it's like.
Be bullied all the time.
Chasey story ಪ್ರಕಾರ ನಾನು ಮೈಕಲ್ಗೆ ಹೇಳಿದ್ದೆ ಸ್ವಲ್ಪ ಹೆದರುಸು ನಮ್ಮ ಬಾಬಿನ ಅಂತ. ಬಟ್ ಆತ ಶಾರ್ಟ್ ಗನ್ ತಗೊಂಡ್ ಬಂದು ನನ್ನ ಗಂಡನ್ ಕೊಲೆ ಮಾಡ್ಬಿಟ್ಟ, ನಂದೇನೂ ತಪ್ಪಿಲ್ಲ ಇಲ್ಲಿ ಅಂತ ಹೇಳ್ತಾವಳೆ. ಮೈಕಲ್ ಹೇಳ್ದ ಆ ಹಳ್ಳಿ ರಸ್ತೆಗೆ ಬಾಬ್ನ ಕರ್ಕೊಂಡು ಬಾ. ಬಟ್ ಆತ ಹೆದರ್ಸೋದು ಬಿಟ್ಟು ನಾನು ಸ್ಟಾಪ್ ಮಾಡೋ ಅಷ್ಟರಲ್ಲಿ ಬಾಬ್ನ ಶೂಟೇ ಮಾಡ್ಬಿಟ್ಟ ಅಂತ. ಬಟ್ ಪೊಲೀಸರಿಗೆ ಚೆನ್ನಾಗಿ ಗೊತ್ತಿತ್ತು ಇವಳು ಸಿಕ್ಕಾಪಟ್ಟೆ ಬಿತ್ರಿ, ಸಾವಿತ್ರಿ ತರ ನಾಟಕ ಆಡ್ತಾವಳ ಅಷ್ಟೇ ಅಂತ. Because 6 ತಿಂಗಳು ಮುಂಚೆ ಅಷ್ಟೇ ಬಾಬ್ದು 4 ಕೋಟಿ ಇನ್ಶೂರೆನ್ಸ್ ನಲ್ಲಿ ತನ್ನ ಹೆಸರನ್ನ ನಾಮಿನೇಷನ್ ಆಗಿ ಬರ್ಸಿರ್ತಾಳೆ. ಜೊತೆಗೆ ಬಾಬಿ ಮನೆಯನ್ನ ಮಾರ್ಬಿಟ್ಟು ಮಗಳ ಕಸ್ಟಡಿಯನ್ನ ತಾನ್ ತಗೊಳ್ಬೇಕು ಅಂತ ಸ್ಕೆಚ್ ಹಾಕಿರ್ತಾರೆ. ಚೇಸಿಗೆ ಲಕ್ಸುರಿ ಲೈಫ್ ಇಲ್ಲದಂತಾಗುತ್ತೆ. ಸೊ ಅವಳು ಪ್ಲಾನ್ ಹಾಕ್ತಾಳೆ ಏನಾದ್ರೂ ಮಾಡಬೇಕು ಅಂತ. ಸೊ ತನ್ನ ಹಲವಾರು ಲವರ್ಗಳಲ್ಲಿ ಒಬ್ಬೊಬ್ರಿಗೆ ಹೇಳ್ಕೊಂಡು ಬರ್ತಾಳೆ, ನನ್ನ ಗಂಡ ಸಿಕ್ಕಾಪಟ್ಟೆ ಹೊಡಿತಾನೆ ನನಗೆ ಅಂತ ಸಿಂಪತಿ ಗಿಟ್ಟಿಸ್ಕೊಳ್ಳೋಕೆ. ಸೊ ಪೊಲೀಸರು CCTVಲಿ ಕ್ಯಾಪ್ಚರ್ ಆಗಿದ್ದ ಬ್ರಾಡ್ನ ಕರೆ ತಂದು ಇಂಟರೋಗೇಟ್ ಮಾಡ್ತಾರೆ.
I'm telling you, man, this girl was good at what she did. She always told me that Robert was abusive to her.
Brad ಹೇಳ್ತಾರೆ, ಗಂಡ ಹೊಡಿತಿದ್ದ ಅಂತ ಯಾವಾಗ್ಲೂ ಹೇಳ್ತಿದ್ಲು ಈಕೆ ಅಂತ. ಕೊಲೆಯಾಗೋಕೆ ಒಂದ್ ವಾರ ಮುಂಚೆ ತನ್ನ ಮೂರನೇ ಲವರ್ ಡ್ಯಾನಿ ಮಿಮ್ಸ್ಗೆ ಈಕೆ ಟೆಕ್ಸ್ಟ್ ಮಾಡಿದ್ಲು, ನನ್ನ ಗಂಡ ಯಾವತ್ತಾದ್ರೂ ಫೈರ್ ಫೈಟ್ ಮಾಡೋಕ್ ಹೋದಾಗ ಉಸಿರಾಡೋದು ನಿಂತೋಗ್ಬಿಟ್ಟು ಅಲ್ಲೇ ಸತ್ತೋಗ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ. ಬೇಸಿಕಲಿ ಮಿಮ್ಸ್ಗೆ ಇಂಡೈರೆಕ್ಟ್ ಆಗಿ ಹೇಳ್ಸಿದಾಳೆ, ಆತ ಫೈರ್ ಫೈಟ್ ಮಾಡೋಕ್ ಹೋಗಿದ್ದಾಗ ಏನಾದ್ರೂ ಮಾಡಿ ಸಾಯಿಸ್ಬಿಡು ಅಂತ. ಸೊ ಹೀಗೆ ತನ್ನೆಲ್ಲ ಲವರ್ಗಳಿಗೆ ಹೇಳ್ಕೊಂಡು ಬರ್ತಾಳೆ, ಗಂಡನ ಹೇಗಾದ್ರೂ ಮಾಡಿ ಸಾಯಿಸ್ಬೇಕು ಅಂತ. ಯಾರು ಒಪ್ಪೋದಿಲ್ಲ. ಆದ್ರೆ ಮೈಕಲ್ ಗಾರ್ಜಾ ಮಾತ್ರ ಸಾಯಿಸೋಕ್ ರೆಡಿ ಆಗ್ಬಿಡ್ತಾನೆ. ಇವತ್ತೆಲ್ಲ ನಾಳೆ ಆತ ನನ್ನ ಮೇಲೆ ಕೇಸ್ ಹಾಕ್ತಾನೆ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ ಮೈಕಲ್ಗೆ ಹೇಳ್ತಾಳೆ. ಮೈಕಲ್ ಹೇಳ್ತಾನೆ, F him, I will kill him ಅಂತ. ಗಂಡ ಮನೆ ಮಾರ್ತಿದ್ದಾನೆ ಅಂತ ಗೊತ್ತಾದ್ಮೇಲೆ ತಕ್ಷಣ ಮೈಕಲ್ಗೆ ಟೆಕ್ಸ್ಟ್ ಮಾಡ್ತಾಳೆ, I have made up my mind ಅಂತ. ಅಂದ್ರೆ ನಾನು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಈಗ ಅಂತ. ಸೊ ಎವಿಡೆನ್ಸ್ಗಳನ್ನೆಲ್ಲ ನೋಡಿದ ಮೇಲೆ ಪೊಲೀಸರು ಈಕೆಯನ್ನು ಅಫಿಷಿಯಲ್ ಆಗಿ ಅರೆಸ್ಟ್ ಮಾಡ್ತಾರೆ, ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಎಲ್ಲವನ್ನ ಕೋರ್ಟ್ನಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ. ಅದರಲ್ಲಿ ಒಂದು ವಿಡಿಯೋ ಇರುತ್ತೆ, ಇಂಟರಾಗೇಷನ್ ರೂಮ್ನಲ್ಲಿ ಯಾರು ಇಲ್ದಲೇ ಇರುವಾಗ ಚೇಸಿ ಮುಖಕ್ಕೆ ತಲೆಯನ್ನಿಟ್ಕೊಂಡು ಅಳ್ತಿದ್ದಾಳೆ, ನಾನು ಏನು ಮಾಡಿಬಿಟ್ಟೆ, ನಾನು ಏನು ಮಾಡಿಬಿಟ್ಟೆ ಅಂತ ತನಗೆ ತಾನು ಬೈಕೊಂಡು. ಬೇಸಿಕಲಿ ಅವಳಿಗೆ ರಿಯಲೈಸ್ ಆಗಿದೆ ನಾನು ಸಿಕ್ಕಾಕೊಂಡೆ ಅಂತ. ಕೋರ್ಟ್ನಲ್ಲಿ ಮೈಕಲ್ಗೆ 99 ವರ್ಷಗಳ ಶಿಕ್ಷೆ ಆಗುತ್ತೆ ಆ್ಯಂಡ್ ಚೇಸಿಗೆ ಕೂಡ ಲೈಫ್ ಜೀವಾವಧಿ ಶಿಕ್ಷೆ ಆಗುತ್ತೆ. ಬಟ್ ಚೇಸಿ ಈಗಲೂ ಕೂಡ ಅದನ್ನೇ ಹೇಳ್ತಾಳೆ, ನನ್ನ ಗಂಡನ ಸಾಯಿಸೋ ಉದ್ದೇಶ ನನಗಿರಲಿಲ್ಲ ಅಂತ. ಇದು ಚೇಸಿ ಗಂಡನ್ನ ಕೊಂದ ಕತೆ. ಈ ತರಹದ್ದೇ ಟ್ರೂ ಕ್ರೈಮ್ ಸ್ಟೋರಿಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. See you all in my next video. Stay safe, take care and bye.